ಮದುವೆಯ ಶಾಪಿಂಗ್ ಇತ್ತು, ಹಾಗಾಗಿ ಅದಕ್ಕೋಸ್ಕರ ಹೋಗಿದ್ದೆ. ವ್ಲಾಗ್ ಮಾಡಬೇಕಂತಿದ್ದೆ ನಾನಲ್ಲಿ, ಮತ್ತು ನನಗೇನು ಅಲ್ಲಿ ನನಗೆ ಮೂಡೇ ಆಫ್ ಆಗೋಯ್ತು. ಅಯ್ಯೋ, ಇವಾಗ ತುಂಬ ಜನ ಅಂದ್ಕೊಳ್ತಿರ್ಬೋದು, ಯಾಕೆ ಇಷ್ಟು ಬೇಗ ಮದುವೆ? ಒಂದೊಂದು ಸತಿ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಫ್ಯಾಮಿಲಿ ಇದು ನನಗೆ ಇಷ್ಟ ಇಲ್ಲ, ಇಷ್ಟು ಬೇಗ ಬೇಡ ಇತ್ತು ಅಂತ ನನಗೆ ಸಹ ಅನಿಸಿದೆ. ರಿಸೆಪ್ಷನ್ ಮಾಡಲಿಕ್ಕೆ ಏನು ತುಂಬ ಹಣ ಬೇಕು. ಅಷ್ಟು ಹಣ ಇವಾಗ ಖರ್ಚು ಮಾಡಿ ನನ್ನ ಅಮ್ಮನಿಗೆ, ಅಮ್ಮ ಒಬ್ಬರೇ ಇದು ಮಾಡಬೇಕು. ಸೊ ಹಾಗಾಗಿ ಅದು ನನಗೆ ಇಷ್ಟ ಇಲ್ಲ. ನಿಮಗೆ ಅಪ್ಪ ಇದ್ದಾರಲ್ವಾ ಅಂತ ಹೇಳ್ಬೋದು, ಬಟ್ ಎಲ್ಲ ವಿಷಯನೂ ಕ್ಯಾಮರಾ ಮುಂದೆ ಹೇಳ್ಕೊಳ್ಳಿಕ್ಕಾಗಲ್ಲ. Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಕೂಡ ಚೆನ್ನಾಗಿದ್ದೀನಿ. ಫಸ್ಟ್ಲಿ ಎಲ್ಲರಿಗೂ ಹ್ಯಾಪಿ, ಎಲ್ಲರಿಗೂ ಅಲ್ಲ, only for womens, happy Women's Day. Strong and lovely ಲೇಡೀಸ್ಗೆಲ್ಲ ನನ್ನ ಕಡೆಯಿಂದ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು. ನಾನು ಊರಿಗೆ ಹೋಗಿದ್ದೆ, ಊರಿಗೆ ಹೋಗಿ ಬಂದಿದ್ದೀನಿ. ವ್ಲಾಗ್ ಅಲ್ಲಿದು ಮಾಡಬೇಕು ಅಂತೆಲ್ಲ ಇದ್ದೆ, ಬಟ್ ಸಾಧ್ಯ ಆಗಲಿಲ್ಲ ನನಗೆ. ಹೆಲ್ತ್ ಇಶ್ಯೂಸ್, ಹಾಗಾಗಿ ಮಾಡಲಿಕ್ಕೆ ಆಗಲಿಲ್ಲ. ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿದ್ದೀನಿ, ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ನನ್ನ ವಾಯ್ಸಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಏನು ವಾಯ್ಸ್ ಚೇಂಜ್ ಆಗಿದೆ ನಂದು. ಸೊ ಹಾಗಾಗಿ ಅಂದರೆ ಅಲ್ಲಿ ಹೋಗಿ ನೀರು ಚೇಂಜ್ ಆಯಿತೇನೋ ನನಗೆ ಗೊತ್ತಿಲ್ಲ. ಡಸ್ಟಿಂದಾಗಿ ಡಸ್ಟ್ ಅಲರ್ಜಿ ಆಗಿ, ನೆಕ್ಸ್ಟ್ ಶೀತ ಆಗಿ, ಹಾಗಾಗಿ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಊರಿಗೆ ಯಾಕೆ ಹೋಗಿದ್ದೆ ಏನು ಅಂತ ಹೇಳಿದರೆ, ಆ್ಯಕ್ಚುಲಿ ನಾನು ಅದೊಂದು ವೀಡಿಯೋ ಇತ್ತು, ನನ್ನ ಫ್ರೆಂಡ್ ಎಡಿಟ್ ಮಾಡಿ ಕೊಟ್ಟಿಲ್ಲ ಇನ್ನೂ ಕೂಡ. ಆ ವಿಡಿಯೋ ಹಾಕಿದ ಮೇಲೆ ನೆಕ್ಸ್ಟ್ ಈ ವಿಡಿಯೋ ಹಾಕಬೇಕಂತಿದ್ದೆ. ಆ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತಂತೆ. ಸೊ ಅಂದರೆ ಅವನಿಗೂ ಹುಷಾರಿಲ್ಲ ಎಡಿಟಿಂಗ್ ಎಲ್ಲ ಮಾಡಲಿಕ್ಕೆ. ಹಾಗಾಗಿ ನಾನು ಇರಲಿ, ಅಂದರೆ ತುಂಬ ದಿನ ಗ್ಯಾಪ್ ಆಯಿತು, ನಾನು ವ್ಲಾಗೇ ಹಾಕಿಲ್ಲ ಯೂಟ್ಯೂಬಲ್ಲಿ ಅಂತ ಹೇಳಿ ಈ ವಿಡಿಯೋ ಹಾಕುವ ಅಂತೇಳಿ. ಸೊ ಫಸ್ಟಿಗೆ ಇದನ್ನ ಹಾಕ್ತಾ ಇದ್ದೀನಿ. ನಾನು ಯಾಕೆ ಊರಿಗೆ ಹೋಗಿದ್ದೆ ಅಂತ ಹೇಳಿದರೆ, ನಂದು ಮದುವೆಯ ಶಾಪಿಂಗ್ ಇತ್ತು, ಹಾಗಾಗಿ ಅದಕ್ಕೋಸ್ಕರ ಹೋಗಿದ್ದೆ. ಮದುವೆ ಡೇಟ್ ಅದೆಲ್ಲ ಈಗ ಈ ವ್ಲಾಗಲ್ಲಿ ನಾನು ಹೇಳುವುದಿಲ್ಲ. ಅದು ವಿಡಿಯೋ ಎಡಿಟಾಗಿ ಬರುತ್ತೆ ಅಂತ ಹೇಳಿದ್ನಲ್ವ, ಅದರಲ್ಲೇ ನಾನು ಹಾಕ್ತೀನಿ ಯಾವಾಗ ಅಂತ ಹೇಳಿ. ಅದೇ ಮದುವೆ ಶಾಪಿಂಗಿಗೆ ಹೋಗಿದ್ವಿ. ಅಲ್ಲಿ ಏನು ಅಂತಂದರೆ, ಆ್ಯಕ್ಚುಲಿ ನಾನು ಇಲ್ಲಿ ತೊಗೊಳ್ಬೇಕಂತಿದ್ದೆ ಅದು ಸೀರೆ, ಬಟ್ ಹಾಗಿಲ್ಲ, ಅಲ್ಲೇ ತೊಗೊಳ್ಳಿ ಹಾಗೆ ಹೀಗೆಲ್ಲ ಹೇಳಿದರು. ಹಾಗಾಗಿ ಅಲ್ಲಿ ಹೋದ್ವಿ. ಅಲ್ಲಿ ನಾನು ಅಂಗಡಿಯವರಿಗೆ ನನಗೆ ಬೇಕಾದದ್ದು ಎಕ್ಸ್ಪ್ಲೇನ್ ಮಾಡಿದರೆ ಅವರಿಗೆ ಅರ್ಥನೇ ಆಗ್ತಿಲ್ಲ.
ಮತ್ತೇನು ಮಾಡೋ ಹಾಗಿಲ್ಲ ಅಂತ ಹೇಳಿ ಅದರಲ್ಲಿ ಯಾವುದು ಇಷ್ಟ ಆಯಿತು ಅದನ್ನೇ ಇಟ್ಕೊಂಡು ಬಂದಿದ್ದೀನಿ. ಅದು ಸಾರಿ ನಾನು ಇವಾಗ ರಿವೀಲ್ ಮಾಡಲ್ಲ. ನೆಕ್ಸ್ಟ್ ಮದುವೆ ವ್ಲಾಗ್ ಮಾಡಿದರೆ ಅದರಲ್ಲೇ ನೋಡಿ ನೀವು, ಸ್ವಲ್ಪ ಸರ್ಪ್ರೈಸ್ ಆಗಿರಲಿ, ಅದಕ್ಕೋಸ್ಕರ ಇದರಲ್ಲಿ ಹಾಕಲ್ಲ ನಾನು. ನೆಕ್ಸ್ಟ್ ಮದುವೆ ಶಾಪಿಂಗ್ ಎಲ್ಲ ಆಯಿತು. ವ್ಲಾಗ್ ಮಾಡಬೇಕಂತಿದ್ದೆ ನಾನಲ್ಲಿ, ಮತ್ತು ನನಗೇನು ಅಲ್ಲಿ ನನಗೆ ಮೂಡೇ ಆಫ್ ಆಗೋಯಿತು, ಅಯ್ಯೋ ಅಂತ ಅನ್ನಿಸ್ತು. ಯಾಕಂದರೆ ಬೆಳಗ್ಗೆ ನಾವು ಶಾಪಿಂಗ್ ಹೋದವರು ಸಂಜೆ ಆಗಿದೆ ಬರುವಾಗ ಅಷ್ಟು. ಫಸ್ಟ್ ಎಲ್ಲ ದೊಡ್ಡವರಿಗೆ ರೇಷ್ಮೆ ಸೀರೆ ನೋಡ್ತಾ ಇದ್ರು ನಮ್ಮ ಅತ್ತೆ ಮತ್ತು ಅವರು. ನಮ್ಮ ಕಡೆ ಹೇಗಂದರೆ ಇಡೀ ಫ್ಯಾಮಿಲಿಯವರು ಹೋಗ್ತಾರೆ ಸಾರಿ ಶಾಪಿಂಗ್ ಅದಕ್ಕೆಲ್ಲ. ಮತ್ತು ಒಬ್ಬೊಬ್ಬರಿಗೆ ಮದುಮಕ್ಕಳಿಗೆ ಮಾತ್ರ ತಗೊಳ್ಳಲ್ಲ, ಫ್ಯಾಮಿಲಿಯವ್ರಿಗೆಲ್ಲ ಶಾಪಿಂಗ್ ಎಲ್ಲ ಇರ್ತದೆ. ಅದಾದಮೇಲೆ ನೆಕ್ಸ್ಟ್ ನಮಗೆ ಬೆಳ್ಳಿದು ಕಾಲು ಚೈನ್ ಕೊಡಲಿಕ್ಕಿರ್ತದೆ. ಸೊ ಹಾಗಾಗಿ ನಂದು ಸೈಜ್ ನೋಡಬೇಕು ಬಾ ಅಂತ ಹೇಳಿದರು ಹಾಕಿ ನೋಡಲಿಕ್ಕೆ.
ಕಮ್ಮಿ ಇಂಥವು ತಗೋಬೇಕು.
ಇದು ನೆಕ್ಸ್ಟ್ ಡೇ ಹೋಗಿದ್ದು ನಾವು. ಸೊ ಹಾಗಾಗಿ ಆವತ್ತು ಸಹ ಬಿಸಿಲಲ್ಲಿ ಸುತ್ತಾಡಿ 6 ಜನಕ್ಕೆ ನನಗೆ ಜ್ವರ ಬಂದಿತ್ತು. ಅದಾದಮೇಲೆ ನೆಕ್ಸ್ಟ್ ಇದು ಸಹ ಅವರದ್ದು, ಇದು ಹುಡುಗನವ್ರದ್ದು ಶಾಪಿಂಗ್ ನಾನು ಇದು ನಂಗೆ ಗೊತ್ತಿಲ್ಲ, ಇದು ವೀಡಿಯೋ ಕ್ಲಿಪ್ ನಾನು ತೆಗೆದಿದ್ದಲ್ಲ, ಅಷ್ಟೊತ್ತಾಗಿತ್ತು. ಆಮೇಲೆ ನೆಕ್ಸ್ಟ್ ಶಾಪಿಂಗ್ ಎಲ್ಲ ಮಾಡಿ ಬಂದ್ವಿ. ಅದಾದಮೇಲೆ ಆವತ್ತೇ ನನಗೆ ಏನು ಸ್ವಲ್ಪ ಹುಷಾರಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಏನು ನನ್ನ ಅಣ್ಣನ ಮಗನಿಗೆ ಸಹ ಹುಷಾರಿರಲಿಲ್ಲ, ಅವನಿಗೆ ಸಹ ಫುಲ್ ಸೀರಿಯಸ್ ಹೆಲ್ತ್ ಇಶ್ಯೂ ಆಯಿತು. ಇಲ್ಲಾಂದರೆ ನನಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ, ನನಗೆ ಅಂದರೆ ಅವರಿಗೆ ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕೆಲ್ಲ ಇತ್ತಲ್ಲಿ ಫ್ಯಾಮಿಲಿದು. ಅವನಿಗೆ ಹುಷಾರಿಲ್ಲದ ಕಾರಣ ಅದು ಕ್ಯಾನ್ಸಲ್ ಮಾಡಬೇಕಾಯ್ತು, ನೆಕ್ಸ್ಟ್ ಮುಂದೆ ಹಾಕಬೇಕಾಯ್ತು ಅದನ್ನು. ಹಾಗಾಗಿ ನೆಕ್ಸ್ಟು ಯಾವುದೇ ವ್ಲಾಗ್ ಮಾಡಲಿಕ್ಕೆ ಅಂತ ಇಂಟ್ರೆಸ್ಟೇ ಬರಲಿಲ್ಲ ನನಗೆ. ಆಮೇಲೆ ಬಿಸಿಲೆಲ್ಲ ಓಡಾಡಿ ನನಗೂ ಹುಷಾರಿಲ್ದಾಗೆ ಆಯಿತು ಬಿಸಿಲಿಗೆ. ಹಾಗಾಗಿ ನಾನು ವ್ಲಾಗೇ ಮಾಡಲಿಕ್ಕೆ ಆಗಲಿಲ್ಲ ಅಲ್ಲಿ. ಆದರೂ ಅಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದಿದ್ದೀನಿ, ಅದನ್ನೇ ನಾನು ಹಾಕ್ತೀನಿ ಇದರಲ್ಲಿ. ಇವಾಗ ತುಂಬ ಜನ ಅಂದ್ಕೊಳ್ತಿರ್ಬೋದು ಯಾಕೆ ಇಷ್ಟು ಬೇಗ ಮದುವೆ ಏನು ಹಾಗೆ ಹೀಗೆ ಅಂತ ಹೇಳಿ. ನನಗೆ ಸಹ ಅನಿಸಿದೆ, ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನನ್ನಿಂದ ಮುಂದೆ ಹಾಕಲಿಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಕೆಲವೊಂದು ಸತಿ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಫ್ಯಾಮಿಲಿ ಅಂತ ಬಂದಾಗ ನಾವು ಹೇಳ್ತೀವಿ, ಏನು ಮಾಡ್ಬೋದಲ್ವ, ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ. ಯಾಕಂದರೆ ನಾನೇ ನಂದು ಓನ್ ಏನು ಕ್ಲಾಸ್ಮೇಟ್ ಅವಳಿಗೆ ಹೇಳಿದ್ದೆ ಅಂತ, ಹಾಗೆಲ್ಲ ಯಾಕೆ ಫ್ಯಾಮಿಲಿಯವ್ರು ಹೇಳಿದ್ದಕ್ಕೆ ಇದು ಮಾಡ್ತಿ, ನಿಂಗೆ ಇಷ್ಟ ಇಲ್ಲ ಅಂದರೆ ಹೇಳು, ಹಾಗೆ ಹೀಗೆ ಅದೆಲ್ಲ ಹೇಳಿದ್ದೆ. ಬಟ್ ಫ್ಯಾಮಿಲಿ ಅಂತ ಬಂದಾಗ ಅದು ಆಗ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಇದು ನನಗೆ ಇಷ್ಟ ಇಲ್ಲ ಅಂತೇನಲ್ಲ, ಇಷ್ಟ ಇದೆ, ಹುಡುಗ ಇಷ್ಟ ಇದ್ದೇ ನಾನು ಮದುವೆ ಆಗ್ತಿರೋದು. ಬಟ್ ಇಷ್ಟು ಬೇಗ ಬೇಡ ಇತ್ತು ಅಂತ ನನಗೆ ಸಹ ಅನಿಸಿದೆ. ಆದರೆ ಕಾರಣಾಂತರಗಳಿಂದ ಆಗಲೇಬೇಕಾಗಿದೆ, ಏನೂ ಮಾಡೋ ಹಾಗಿಲ್ಲ. ಬಟ್ ಅವರು ಆ ಕಡೆ ಫ್ಯಾಮಿಲಿಯವರು ಸಪೋರ್ಟ್ ಇದ್ದಾರೆ. ಅಂದರೆ ನೆಕ್ಸ್ಟ್ ನೀನು ಎಜುಕೇಷನ್ ಮಾಡ್ತೀಯಾ, ಎಜುಕೇಷನ್ ಕಂಟಿನ್ಯೂ ಮಾಡು, ವರ್ಕ್ ಹೋಗಿದ್ರೆ ವರ್ಕ್ ಹೋಗು ಅಂತ ಹೇಳಿದ್ದಾರೆ. ಸೊ ನನ್ನ ಮೈಂಡಲ್ಲಿ ಒಂದು ಇದೆ, ಇವಾಗ ಸದ್ಯಕ್ಕೆ ಹೇಳಲ್ಲ. ಅಂದರೆ ಹೇಳ್ತಾರಲ್ವ, ಕೆಲಸ ಆದಮೇಲೇ ಅದು ಹೇಳು ಅಂತೇಳಿ. ಸೊ ಹಾಗಾಗಿ ನಾನು ಹೇಳ್ತಿಲ್ಲ ಅಷ್ಟೇ, ಬೇಜಾರಾಗಬೇಡಿ. ಅದು ಆದಮೇಲೆ ನಿಮಗೇನೆ ಗೊತ್ತಾಗುತ್ತಲ್ಲ, ನಾನು ವ್ಲಾಗ್ಸ್ ಎಲ್ಲ ಹಾಕ್ತಿರ್ತೀನಿ. ಹಾಗಾಗಿ ಸೊ ಅದೇ ತುಂಬ ಜನ ಹೇಳಿದರು, ಇಷ್ಟು ಬೇಗ ಯಾಕೆ ಹಾಗೆ ಹೀಗೆ ಅಂತೇಳಿ. ನಾನು ಅವರಿಗೆಲ್ಲ ಏನು ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ನನಗೆ. ನಾನು ಅದಕ್ಕೆ ಅವ್ರು ಹೇಳಿದಾಗ ಹ್ಞೂ ಹೌದು ಅಂತೇಳಿ ಅಲ್ಲಿಗೆ ಬಿಟ್ಬಿಡ್ತೀನಿ ಅಷ್ಟೇ. ಯಾಕಂದರೆ ನಮ್ಮದು ಏನು ಅಂತ ನಮಗಷ್ಟೇ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಸುಮ್ಮನೆ ಇದ್ದೀನಿ. ಇವಾಗ ಮದುವೆಗೆ ಯಾರ್ಯಾರನ್ನ ಕರೆದಿದ್ದೀರಿ ಏನು ಹಾಗೆಲ್ಲ ಅನ್ಬೋದು ನೀವು. ಮದುವೆಗೆ ನಾನು ಇಲ್ಲಿಂದ ತುಂಬ ಜನರನ್ನ ಹೇಳಿಲ್ಲ, ತುಂಬ ಜನ ಫ್ರೆಂಡ್ಸಿಗೆ ಹೇಳಿಲ್ಲ. ನಂದು ತುಂಬ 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 ಕ್ಲೋಸ್ ಯಾರಿದ್ದಾರೆ ಅವರಿಗಷ್ಟೇ ಹೇಳಿರೋದು ನಾನು. ಅಂದರೆ ಅವ್ರು ಮೊದಲಿಂದಾನು ಫಿಕ್ಸ್ ಆಗಿದ್ದರು, ಅಂದರೆ ಬರ್ತೀವಿ ನಾವು ಬರ್ತೀವಿ ಅಂತ ಹೇಳಿ. ದೂರ ಅಲ್ವಾ, ಸೊ ಅಲ್ಲಿ ಸಹ ಟೂರಿಸ್ಟ್ ಪ್ಲೇಸ್ ಎಲ್ಲ ನೋಡ್ದಂಗೆ ಆಗುತ್ತೆ. ಆ ರೀಸನ್ಗೋಸ್ಕರ ಬರ್ತೀವಿ, ಅಲ್ಲಿದು ಮದುವೆ ಹೇಗೆ ಅಂತೇಳಿ ನಾವೇ ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕಾಗುತ್ತೆ ಹಾಗೆಲ್ಲ ಅವರು ಬರ್ತೀವಿ ಅಂತಲೇ ಹೇಳಿದರು. ಹಾಗಾಗಿ ಅವ್ರು ಬರ್ತಾರೆ, ಬೇರೆ ಯಾರಿಗೂ ಹೇಳಿಲ್ಲ. ಹೇಳದೇ ಇರೋಕ್ಕೆ ರೀಸನ್ ಇದೆ, ಯಾಕಂದರೆ ಅಲ್ಲಿ ತುಂಬ ಬಿಸಿಲಿದೆ ಈಗ, ನೆಕ್ಸ್ಟ್ ನೀರು ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಹೆಲ್ತ್ ಇಶ್ಯೂ ಆದರೆ ಅವರಿಗೆ, ಈ ಕಡೆ ನಾವು ನಮ್ಮ ಬ್ಯುಸಿಯಲ್ಲಿ ಇರ್ತೇವೆ ಮದುವೆಯಲ್ಲಿ, ನಮ್ಮ ಇಡೀ ಫ್ಯಾಮಿಲಿಯವರು, ಅವರಿಗೆ ಹುಷಾರಿಲ್ಲದಾಗ ನಾವು ಅವ್ರ ಜೊತೆ ಇಲ್ಲ ಅಂದರೆ ನಮಗದು ಸರಿ ಅನಿಸಲ್ಲ, ನಮ್ಮದು ಫ್ರೆಂಡ್ಸ್ ಅಲ್ವಾ. ಸೊ ಹಾಗಾಗಿ ನನಗೆ ಸ್ವಲ್ಪ ಹೆದರಿಕೆ, ಯಾಕಂದರೆ ನಾನೇ ಮೊದಲು ಮೊದಲು ಹೋಗ್ತಿದ್ದಾಗ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು ಅಲ್ಲಿ, ನೀರೆಲ್ಲ ಚೇಂಜ್ ಆಗಿ. ಇವಾಗ ಸ್ವಲ್ಪ ಹೋಗಿ ಒಂದು 15 ದಿನ ಹಾಗೆಲ್ಲ ಇದ್ದು ಬಂದಿದ್ದರಿಂದ ನನಗೆ ಸ್ವಲ್ಪ ಅಲ್ಲಿ ಓಕೆ ಅನಿಸಿದೆ. ಬಟ್ ಆದರೂ ಒಂದೊಂದು ಸತಿ ಇವಾಗ ಬಿಸಿಲಿಗೆಲ್ಲ ತುಂಬ ಓಡಾಡಿ ಹೆಲ್ತ್ ಇಶ್ಯೂ ಆಗಿದೆ ಅಂತ ಹೇಳಿದ್ನಲ್ಲ, ಹಾಗಾಗುತ್ತೆ. ಅದಕ್ಕೋಸ್ಕರ ನನಗೆ ಎಲ್ಲರನ್ನೂ ಕರೀಲಿಕ್ಕೆ ಭಯ, ಅಂದರೆ ನೀರೆಲ್ಲ ಸೆಟ್ಟಾಗಿಲ್ಲ, ಹುಷಾರಿಲ್ಲ ಅಂದರೆ ನಾನು ಆವಾಗ ನಮಗೆ ಬೇಜಾರಾಗುತ್ತೆ, ಅಯ್ಯೋ ನಮ್ಮ ಮದುವೆಗೆ ಬಂದು ಹೀಗಾಯ್ತಲ್ವಾ ಅಂತೇಳಿ. ಸೊ ಹಾಗಾಗಿ ಹೇಳಿಲ್ಲ. ಈ ನನ್ನ ಫ್ರೆಂಡ್ಸ್ ಯಾರೆಲ್ಲ ನೋಡ್ತಿದ್ದೀರಿ, ಆ ಒಂದು ರೀಸನಿಗೆ ಅಷ್ಟೇ ನಿಮಗೆ ಹೇಳಲಿಲ್ಲ, ಯಾರೂ ಸಹ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮತ್ತು ಕೆಲವರು ಇಲ್ಲಿ ರಿಸೆಪ್ಷನ್ ಮಾಡಿ ಹಾಗೆ ಹೀಗೆಲ್ಲ ಹೇಳ್ತಿದ್ರಿ, ಬಟ್ ರಿಸೆಪ್ಷನ್ ಮಾಡಲಿಕ್ಕೆ ಏನು ತುಂಬ ಹಣ ಬೇಕು. ಅಷ್ಟು ಹಣ ಇವಾಗ ಖರ್ಚು ಮಾಡಿ ನನ್ನ ಅಮ್ಮನಿಗೆ, ಅಮ್ಮ ಒಬ್ಬರೇ ಇದು ಮಾಡಬೇಕು. ಸೊ ಹಾಗಾಗಿ ಅದು ನನಗೆ ಇಷ್ಟ ಇಲ್ಲ. ನಿಮಗೆ ಅಪ್ಪ ಇದ್ದಾರಲ್ವಾ ಅಂತ ಹೇಳ್ಬೋದು, ಬಟ್ ಎಲ್ಲ ವಿಷಯನೂ ಕ್ಯಾಮರಾ ಮುಂದೆ ಹೇಳ್ಕೊಳ್ಳಿಕ್ಕಾಗಲ್ಲ. ಸೊ ಹಾಗಾಗಿ ಇಷ್ಟೇ, ಇಷ್ಟರಲ್ಲೇ ನೀವು ಅರ್ಥ ಮಾಡ್ಕೊಂಡ್ಬಿಡಿ ಅಂತ ಹೇಳ್ತೇನೆ. ನೆಕ್ಸ್ಟ್ <clears throat> ನಂದು ವಾಯ್ಸ್ ಎಲ್ಲ ಅಂದರೆ ಶೇಕ್ ಆಗ್ತಿದೆ, ತುಂಬ ಮಾತಾಡ್ತಿದ್ದೀನಲ್ಲ, ಹಾಗಾಗಿ ಶೀತ ಆಗಿ ಕೆಮ್ಮು ಸಹ ಜೋರಿದೆ ನನಗೆ. ಪುಣ್ಯಕ್ಕೆ ಇವಾಗ ಯಾಕೋ ಕೆಮ್ಮು ಬರಲಿಲ್ಲ ಇಷ್ಟು ಮಾತಾಡಿದರು ನನಗೆ. ಗೊತ್ತಿಲ್ಲ, ಆದಷ್ಟು ಬೇಗ ಇದನ್ನು ವಾಸಿ ಮಾಡಿಕೊಳ್ಬೇಕು. ಈ ವ್ಲಾಗಲ್ಲಿ ಇಷ್ಟೇ ಹೇಳಲಿಕ್ಕಿದ್ದದ್ದು ನನಗೆ. ಮತ್ತು ಉಳಿದಿದ್ದು ವ್ಲಾಗ್ ಬರ್ತದೆ, ನನ್ನ ಫ್ರೆಂಡ್ಸ್ ಕೆಲವು ಸರ್ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ, ಹಾಗೆಲ್ಲ ಕೆಲವಿದೆ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಈ ವ್ಲಾಗು ಇಷ್ಟೇ ಇತ್ತು, ಇಷ್ಟು ಇನ್ಫಾರ್ಮೇಷನ್ ಹೇಳಲಿಕ್ಕಿತ್ತು, ಹಾಗಾಗಿ ಇಷ್ಟು ವ್ಲಾಗನ್ನು ಹಾಕಿದ್ದೀನಿ ಅಷ್ಟೇ. ಇವಾಗ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದೆ ನನ್ನ ಯೂಟ್ಯೂಬಲ್ಲಿ ಫುಲ್ ಬರೀ ನಂದು ವೆಡ್ಡಿಂಗ್ ಕಂಟೆಂಟ್ಗಳೇ ಇರ್ತದೆ. ಆ್ಯಂಡ್ ಕಮೆಂಟಲ್ಲಿ ಯಾರು ಕೇಳಬೇಡಿ ಮತ್ತೆ ಪುನಃ ಇಷ್ಟು ಬೇಗ ಯಾಕೆ, ಇಷ್ಟು ಬೇಗ ಯಾಕೆ ಅಂತೇಳಿ. ಆಲ್ರೆಡಿ ನಾನು ಹೇಳಿ ಆಗಿದೆ. ಮತ್ತೆ ಪುನಃ ಮತ್ತೆ ಪುನಃ ಕೇಳಿದರೆ ಮತ್ತೆ ಪುನಃ ಒಂದು ವೀಡಿಯೋ ಮಾಡಿ ಹಾಕಬೇಕಾಗುತ್ತೆ. ಓಕೆ, ಇನ್ನು ಮುಂದೆ ನಿಮಗೆ ಹೊಸ ಹೊಸ ವೀಡಿಯೋಸ್ಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. I hope ನಿಮಗೆ ಅದೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching. Bye.